ಆತ್ಮೀಯರೇ, ಇವತ್ತು ನಿಮ್ಮ ಜೀವನ ಪರ್ಯಂತ ಯಾರೊಂದಿಗೂ ಹೇಳ್ಕೊಳ್ದೇನೆ ನಿಮ್ಮ ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನ, ವಿಷಯಗಳನ್ನ ಶೇರ್ ಮಾಡದೆ ಸದಾಕಾಲ ಮುಚ್ಚಿಡುವಂತಹ ವಿಷಯಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಜೀವನದಲ್ಲಿ ಏನನ್ನಾದ್ರೂ ಸಾಧಿಸ್ಬೇಕಂದ್ರೆ, ನೆಮ್ಮದಿಯ ಜೀವನ ನಡೆಸ್ಬೇಕಂದ್ರೆ, ಇತರರಿಂದ ನೀವು ಮೋಸ ಹೋಗ್ಬಾರ್ದಂದ್ರೆ, ನಿಮಗೆ ಬೇರೆಯವರಿಂದ ಅನಾಹುತ, ನೋವು, ಕೆಟ್ಟದ್ದು ಆಗ್ಬಾರ್ದಂದ್ರೆ ಈ ವಿಷಯಗಳನ್ನ ಮುಚ್ಚಿಡಿ. ಯಾರೊಂದಿಗೂ ಹಂಚ್ಕೊಳ್ದೆ secrete ಆಗಿ ಇಟ್ಕೊಳ್ಳೋದೆ ಬಹಳ ಅತ್ಯುತ್ತಮ. ನಂಬರ್ ಒನ್, ನಿಮ್ಮ ವೀಕ್ನೆಸ್ ಅನ್ನ ಯಾವತ್ತೂ ಇತರರಿಗೆ ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅನೇಕ ಜನ ನಿಮ್ಮ ದೌರ್ಬಲ್ಯವನ್ನ ಏನ್ ಮಾಡ್ತಾರೆ ಗೊತ್ತಾ? ನಗೆ ಪಾಟ್ಲಿಗೂ ಏನ್ ಮಾಡ್ತಾರೆ. ನಿಮ್ಮನ್ನ ಇನ್ನಷ್ಟು ವೀಕ್ ಆಗೋ ಹಾಗೆ ಮಾಡೋ ಜನ ತುಂಬಾ ಜನ ಇದ್ದಾರೆ. ನಿಮ್ಮ ಮುಂದಿನ ಗುರಿಗಳನ್ನ, ಪ್ಲಾನ್ಸ್ಗಳನ್ನ, ಕನಸುಗಳನ್ನ, ಹೆಜ್ಜೆಯನ್ನ ಎಲ್ಲರಿಗೂ ಹೇಳದೆ ಮುಚ್ಚಿಡಿ. ಏಕೆಂದ್ರೆ ನಿಮ್ಮ ಭವಿಷ್ಯದ ಗುರಿಗಳನ್ನ ಕೇಳಿ ನಿಮ್ಮ ದಾರಿಗೆ ಕಲ್ಲು ಹಾಕಿ ನಿಮ್ಮ ಪ್ಲಾನ್ಗಳನ್ನ ಹಾಳು ಮಾಡುವಂತೆ ಪ್ರಭಾವ ಬೀರ್ಬೋದು. ಅಕಸ್ಮಾತ್ ನೀವು ಗುರಿ ತಲುಪದೆ ಹೋದ್ರೆ ಕೈಲಾಗದ ಜನ ನಿಮ್ಮನ್ನ ಗೇಲಿ ಮಾಡ್ತಾರೆ. ಇದರಿಂದ ನಿಮ್ಮ ಕಾನ್ಫಿಡೆನ್ಸ್ ಹಾಳಾಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ. ಇನ್ನೊಂದು ವಿಷಯನ ನೆನ್ಪಿಟ್ಕೊಳ್ಳಿ, ಫ್ಯಾಮಿಲಿ ವ್ಯಾಜ್ಯಗಳಿರುತ್ತೆ, ಫ್ಯಾಮಿಲಿಯಲ್ಲಿ ಮನಸ್ತಾಪಗಳಿರುತ್ತೆ. ಫ್ಯಾಮಿಲಿ ಸೀಕ್ರೆಟ್ಗಳನ್ನ ಬೇರೆ ಯಾರೊಂದಿಗೂ ಹಂಚ್ಕೊಳ್ಬೇಡಿ. ಏಕೆಂದ್ರೆ ಫ್ಯಾಮಿಲಿ ವಿಷಯವನ್ನ ಫುಲ್ ಮೀಲ್ಸ್ ಆಗಿ ಸವಿರುಚಿಯನ್ನ ಅನುಭವಿಸಿ ಮೋಜು ಮಸ್ತಿ ಮಾಡೋರು ನಮ್ಮ ಸುತ್ತಮುತ್ತಲು ತುಂಬಾ ಜನ ಇದ್ದಾರೆ. ನಿಮ್ಮ ಪರ್ಸನಲ್ ಸಮಸ್ಯೆಗಳನ್ನ, ವೈಯಕ್ತಿಕ ಸಮಸ್ಯೆಗಳನ್ನ ನಿಮ್ಮ ಆತ್ಮೀಯರು ಹಾಗೂ ನಿಮಗೆ ಒಳಿತನ್ನ ಬಯಸುವವರನ್ನ ಬಿಟ್ಟು ಬೇರೆ ಯಾರೊಂದಿಗೂ ಹಂಚ್ಕೊಳ್ಬೇಡಿ. ನಿಮ್ಮ ಸಮಸ್ಯೆಗಳ ಪರಿಹಾರ ಸಲಹೆಗಳಿಗಿಂತ ತಿರಸ್ಕಾರ, ಕೊಂಕುನಗೆ, ಅವಮಾನ, ಪುಕ್ಕಟ್ಟೆ ಗಿಫ್ಟ್ಗಳಾಗಿ ಸಿಗುತ್ತೆ. ಹಾಗಾಗಿ ಯಾರೊಂದಿಗೂ ಶೇರ್ ಮಾಡ್ಕೊಳಕ್ ಹೋಗಬೇಡಿ. ನಿಮ್ಮನ್ನ ಕೀಳ್ಮಟ್ಟದಲ್ಲಿ ಕಾಣಲು ಆರಂಭಿಸ್ತಾರೆ. ಅದಕ್ಕಾಗಿ ನಿಮ್ಮ ಸಮಸ್ಯೆಗಳನ್ನ ನೀವೇ ಪರಿಹರಿಸಲು ಪ್ರಯತ್ನಿಸೋದು ಒಳ್ಳೆಯದು. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಲೈಫ್ ಲಾಂಗು ಇದನ್ನ ಮಾತ್ರ ಯಾವತ್ತೂ ಹೇಳ್ಬೇಡಿ. ನಿಮ್ ಲವ್ ಲೈಫ್ನ, ನಿಮ್ ಎಕ್ಸ್ ಲವರ್ ಲೈಫ್ ಅನ್ನ ನೆನ್ಪಿಟ್ಕೊಂಡು ಇನ್ನೊಬ್ಬರಿಗೆ ಹಂಚ್ಕೊಂಡು ಮನಸ್ಸಿಗೆ ಗಾಯ ಮಾಡ್ಕೊಳ್ದಿರಿ. ಹಂಚಿಕೆ ಮಾಡಿದಷ್ಟು ನಿಮ್ ಕ್ಯಾರೆಕ್ಟರ್ನ ಇನ್ನಷ್ಟು ಕೀಳ್ಮಟ್ಟದಲ್ಲಿ ಕಾಣ್ತಾರೆ, ನಿಮ್ಮನ್ನ ಚೀಪಾಗಿ ನೋಡ್ತಾರೆ. ನಿಮ್ಮ ಹಳೆಯ ಕಹಿ ನೆನಪುಗಳನ್ನ, ಕಹಿ ಘಟನೆಗಳನ್ನ, ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳನ್ನ, ಕೆಟ್ಟ ಅನುಭವಗಳನ್ನ, ನಿಮಗಾಗಿರೋ ಮೋಸವನ್ನ ಯಾರೆಂದಿಗೂ ಹಂಚ್ಕೊಳ್ಬೇಡಿ. ಇದರಿಂದ ನಿಮ್ಮ ಯೋಗ್ಯತೆ ಹೆಚ್ಚಾಗೋದ್ರ ಬದಲು ನಿಮ್ಮನ್ನ ಲೋ ಲೆವೆಲ್ ಅಲ್ಲಿ ನೋಡ್ತಾರೆ, ನಿಮ್ಮನ್ನ ಕೆಳಮಟ್ಟದಲ್ಲಿ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಅಕಸ್ಮಾತ್ ನಿಮ್ದು ಮ್ಯಾರೇಜ್ ಆಗಿತ್ತಂತ ಇಟ್ಕೊಳ್ಳಿ, ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಸಲೀಸಾಗಿ ಯಾರೊಂದಿಗೂ ಹಂಚ್ಕೊಳ್ಬೇಡಿ. ನಿಮ್ಮ ಖಾಸಗಿ ವಿಷಯವನ್ನ, ಮಾಜಿ ಪ್ರೇಯಸಿಯ ವಿಷಯಗಳನ್ನ, ನಿಮ್ಮ ವೈಯಕ್ತಿಕ ಆಸಕ್ತಿ ವಿಷಯಗಳನ್ನ ನಿಮ್ಮ ಗೆಳೆಯರ ಪಾರ್ಟಿಯಲ್ಲೋ ಅಥವಾ ನಿಮ್ಮ ಗೆಳೆಯರ ಕೂಟದಲ್ಲೋ ಹಂಚ್ಕೊಳ್ಬೇಡ್ರಿ. ಯಾಕಂದ್ರೆ ಬೆಡ್ರೂಮ್ನ ವಿಷಯ ಬೀದಿಗೆ ತರಬಾರ್ದು, ಅದನ್ನ ಯಾವಾಗ್ಲೂ ಮುಚ್ಚಿಡ್ಬೇಕ್ರಿ. ಅವಶ್ಯಕತೆಗಿಂತ ಹೆಚ್ಚಾಗಿ ಯಾರಿಗೂ ಈಸಿಯಾಗಿ ಅವೈಲೇಬಲ್ ಆಗಿರ್ಬಾರ್ದ್ರಿ. ಯಾಕಂದ್ರೆ ನೀವು ಅಥವಾ ನಿಮ್ ಟೈಮು ಇದೆ ಅಂತ ಹಂಚ್ಕೊಂಡ್ರೆ ನಿಮ್ ಟೈಮ್ನ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಅದಕ್ಕೋಸ್ಕರ ಈಸಿಯಾಗಿ ನನ್ಗೆ ಟೈಮ್ ಇದೆ ಅಂತ, ಸಿಕ್ಕಾಪಟ್ಟೆ ಇದೆ ಅಂತ ಓಪನ್ ಆಗಿ ಯಾರ ಜೊತೆ ಸೇರ್ಕೋಬೇಡ್ರಿ. ನೀವು ಫ್ರೀ ಇದ್ರು ಬ್ಯುಸಿ ಅನ್ ಇದೀನಂತ ಹೇಳಿದ್ರೆ ತುಂಬಾ ಒಳ್ಳೆಯದು. ಅದನ್ನ ನಿಮ್ ಫ್ರೀ ಟೈಮ್ನ ಯಾರ ಜೊತೆ ಹಂಚ್ಕೋಬೇಡಿ, ಅದನ್ನ ಮುಚ್ಚಿಟ್ಕೊಂಬಿಡಿ. ಈಗ ಹೇಳ್ತಿದ್ದೀನಲ್ಲ, ಇದನ್ನ ಲೈಫ್ ಲಾಂಗ್ ನೆನ್ಪಿಟ್ಕೊಂಡು ಯಾರೊಂದ್ ಜೊತೆಗೂ ಶೇರ್ ಮಾಡ್ಕೋಬಾರ್ದು. ನಿಮ್ಮ ಬ್ಯಾಂಕ್ ಖಾತೆ, ಆದಾಯ, ಗಳಿಕೆ, ಉಳಿಕೆ, ನನ್ನ ಹತ್ರ ಅಷ್ಟು ದುಡ್ಡಿದೆ, ನನ್ನ ಹತ್ರ ಇಷ್ಟು ಲಕ್ಷ ಇದೆ, ನನ್ನ ಹತ್ರ ಅಷ್ಟು ಕೋಟಿ ಇದೆ ಅಂತ ಡೊಂಗ್ರ ಸಾರಬಾರ್ದು ರೀ. ಹಣಕಾಸಿನ ವ್ಯವಹಾರ, ಕಷ್ಟಪಟ್ಟು ದುಡಿದಂತ ಸೇರಿಸಿದಂಥ F D, R D, L I C, savings ಇವುಗಳಿಗೆ ನೀವು ನಂಬಿದವರೇ ಗುಳುಂ ಮಾಡಲು ಸಿದ್ಧರಾಗಿರ್ತಾರೆ. ಪ್ಲಾನ್ ಮಾಡಿ ಮೋಸ ಮಾಡಲು ಹೊಂಚಾಕೊಂಡಿರ್ತಾರೆ. ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮನ್ನ ಯಾಮಾರಿಸಿ ಬಿಡ್ತಾರ್ರಿ. ಯಾರಿಗೆ ಹೇಳಿದ್ರು ಪರವಾಗಿಲ್ಲ ನಿಮ್ಮ ಹಣಕಾಸಿನ ವಹಿವಾಟದ ಬಗ್ಗೆ, ಆದ್ರೆ ನಿಮ್ಮನ್ನ ಇಷ್ಟಪಡದವರಿಗೆ, ನಿಮ್ಮನ್ನ ಕಂಡು ಹೊಟ್ಟೆ ಕಿಚ್ಚು ಪಡುವವರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಹಣಕಾಸಿನ ಒಟ್ಟು ಆದಾಯವನ್ನ ಹೇಳಲೇಬೇಡಿ. ಇನ್ನೊಂದು ವಿಷಯ ಅಂದ್ರೆ, ಯಾರಾದರೂ ನಿಮ್ಮನ್ನ ನಂಬಿ ಅವರ ವೈಯಕ್ತಿಕ ವಿಷಯಗಳನ್ನ, ಪರ್ಸನಲ್ ಸೀಕ್ರೆಟ್ಗಳನ್ನ, ಮನಸ್ಸಿನ ನೋವುಗಳನ್ನ, ಸೀಕ್ರೆಟ್ಗಳನ್ನ ಹೇಳ್ಕೊಂಡಿದ್ರೆ ಅದನ್ನ ಬೇರೆ ಯಾರಿಗೂ ಶೇರ್ ಮಾಡಬೇಡಿ ಅಂತ ಹೇಳಿದ್ರೆ ಅಂತಹ ವಿಷಯಗಳನ್ನ ಮುಚ್ಚಿಡಿ. ಆದಷ್ಟು ಅವರ ನಂಬಿಕೆ ವಿಶ್ವಾಸಗಳನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನಾನು ಅವರೊಂದಿಗೆ ಜಗಳ ಮಾಡ್ತೀನಿ, ಸೇಡ್ ತೀರಿಸ್ಕೊಳ್ತೀನಿ, ಆ ವ್ಯಕ್ತಿ ಕಂಡ್ರೆ ನನಗಾಗಲ್ಲ ಅಂತ ಯಾರೊಂದಿಗೂ ಹೇಳ್ಕೊಳ್ಳದೆ ವೈರತ್ವವನ್ನ ಸಾಯಿಸಲು, ದ್ವೇಷವನ್ನ ಸುಟ್ಟು ಹಾಕಲು ನಿಮ್ಮ ಮನಸ್ಸಿನಲ್ಲಿ ಮುಟ್ಟಿ ಮುಚ್ಚಿಟ್ಟುಕೊಳ್ಳಿ. ಇಲ್ಲವಾದ್ರೆ ಈ ತರದ ಭಾವನೆಗಳಿಂದ ನಿಮಗೂ ಹಾಗೂ ಬೇರೆಯವರಿಗೂ ಕೆಡುಕುಂಟಾಗುತ್ತೆ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬರ ಮನಸ್ಸು ಒಂದು ರಹಸ್ಯ ಕೋಟೆ ಇದ್ದಂತೆ, ಸೀಕ್ರೆಟ್ ಸ್ಕ್ರೀನ್ ಇದ್ದಂತೆ. ಮಾತಿನಲ್ಲಿ ಒಂದು ಮನಸ್ಸಿರ್ತದಂತೆ, ಅಂತರ್ಯದಲ್ಲಿ ಮತ್ತೊಂದು ಮನಸ್ಸಿರ್ತದಂತೆ. ಎಷ್ಟೋ ವಿಷಯಗಳನ್ನ ಇಷ್ಟ ಇಚ್ಛೆ ಹೇಳದೆ ಮನಸ್ಸಿನಲ್ಲಿ ಇರಿಸಿಕೊಳ್ಳುವುದು ಮನಸ್ಸಿನ ಸ್ವಭಾವವೇ. ಆದ್ರೆ ಇದರ ಜೊತೆಗೆ ಈ ಎಲ್ಲ ಹೇಳಿರುವಂತಹ ವಿಷಯಗಳನ್ನ ಮುಚ್ಚಿರಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಅತ್ಯಂತ ಆತ್ಮೀಯ ವ್ಯಕ್ತಿಗೂ ಹಂಚಿಕೊಳ್ಳಲು ಎಚ್ಚರ ವಹಿಸಿ ನಿಮಗಾಗುವಂತಹ ಕೆಡಕುಗಳನ್ನ, ಆಗುವಂತಹ ಅನಾಹುತಗಳನ್ನ ತಪ್ಪಿಸಿಕೊಳ್ಳಿ ಅಂತ ನಾನ್ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಾ ಹೇಳಿರುವಂತಹ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಅಂಡ್ ಕಮೆಂಟ್ ಮಾಡಿ. Thank you.